ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ AbhishekGunakiOfficial YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.
ಅಕ್ಕ, ನಾಯನ ಹವ ಮಾಡ್ಕೊಳಕ್ ಬಂದಿಲ್ಲ, ನಾಯನ ಹಾರಾಡ್ಲಿಕ್ಕ ಬಂದಿಲ್ಲ, ನಿನ್ನ ಮಗಳು ಒಯ್ಲಿಕ್ಕೆ ಬಂದಿನಿ ಅಕ್ಕ ತಿನ್ ಕಾಲರ್ ಹಾರಿಸ್ತಾನ.
ಹಾ ಹಾ ಹೌದಾ? ಹೌದು, ನನ್ನ ಕಟ್ಟಾಡ ಗುಂಡಿ.
ಏನ್ ಬೇಕಾದ ಮಾಡಿದ್ರು ಇಲ್ಲಿ ನೆಟ್‌ವರ್ಕ್ ಜಗ್ಗಂಗಿಲ್ಲ.
ಹೌದಾ?
ನೀ ಹ್ಯಾಂಗ ಮಗಳು ಒಯ್ತಿ? ನಾನೇ ಕುಡ್ಲಿಲ್ಲ, ನಿನ್ನ ಮಗಳನ್ನ ಕಾಲರ್ ಹಾರಿಸಿ ಒಯ್ತೀನಿ ಅಂತ ಹೇಳ್ತಾ.
ಇನ್ನ ಮಗಳು ಹುಟ್ಟಿಲ್ಲ, ಅದೇನಾತ?
ಪೋರ್ ಹುಟ್ಟ ಜಾಗಿಗೆ ಹೋರ್ ಹುಟ್ಟಂದ್ರ ಏನ್ ಮಾಡ್ತ?
ಹೌದಾ? ಮಾರಿ ಕಾಳೆ
ಏಯ್ ಇಲ್ಲ, ಪೆರಲಲ್ಲಿ ಹಚ್ಕೊಂಡು ಬೆಳಗ್ಗೆ ನಾವು ತಮ್ಮ ಮಾತ.
ಬರಾಗ ಹಚ್ಕೊಂಬಂದ ಮೊಮ್ಮ ಕಟ್ಟಿವ ಯಾರವ
ನಾಯನ ನಿಮ್ಮ ಮಗಳ ವಿಷಯ ತೆಗೆದಿಲ್ಲ, ನೀವೇ ತೆಗೆದಿರಿ.
ತಂಗಿಯವ್ರ, ನಿಮ್ ಮಗಳೇ 6 ಫೂಟ ಹಾಳ ಈ ಮಾಡಿ 1.5 ಫೂಟ ಹೆಂಗ್ ಹತ್ತೀನಿ?
ನೀ ತಮ್ಮನ ಬಾಯಾಗ ಸಿಗಿಸ್ಬೇಡ. ಗೋಳ ಗುಮ್ಮಟದಿಂದ ತಾಜ್ ಮಹಲ್ ತನ ಟಾಂಗಾದ ಕುದುರೆ ಬಿಟ್ಟಂಗಾಗಿರ್ಬೇಕು.
ಹಾ ಹಾ
ಟಕ್ ಬಕ್ ಟಕ್ ಬಕ್ ಟಕ್ ಬಕ್ ಟಕ್ ಬಕ್ ಟಕ್ ಬಕ್ ಅಂತ ಹೇಳಿ.
ಹೌದವ, ಹೌದಾ ಹೌದಾ?
ಹೌದಿಲ್ಲ? ತಮ್ಮ ಹೇಳಿದ್ರಿ ಆಗಳ ಕತ್ತಿ ಎಷ್ಟು ಚಂದ ಹೇಳ್ದ ಗೊತ್ತದ್ರಿ?
ಯಾನ್ ಹೇಳಿದವ?
ಮಾಡೋಣ.
ಏನವ?
ತಮ್ಮ ಕತ್ತಿ ಹೇಳ್ದ ಬಹಳ ಚಂದ, ನೀವು ಎಲ್ಲಾರು ಕೇಳಿರಿ.
ಯಾನ್ ಹೇಳಿದವ? 3 ಮಂದಿ ಹೆಣ್ಮಕ್ಳದು.
ಮೂರು ಮಂದಿ ಹೆಣ್ಮಕ್ಳು, ಒಬ್ಬಕಿನ ಗಂಡ ಕಂಡಕ್ಟರ್ ಅತ್ತ, ಒಬ್ಬ ಸಾಲಿ ಮಾಸ್ತರ್ ಅತ್ತ.
ಹೌದು, ಒಬ್ಬಕ್ಕೆ ಗಂಡ ML ಅತ್ತ. ಹಾ,
ಟಿಕೆಟ್ ಕೊಡು, ಒಳಗ ಬಾ,
ಚಿಲ್ಲರ್ ತಗೋ, ಟಿಕೆಟ್ ತಗೋ.
ನಾವೇನ್ ನಿನಗೇನು ಸಾಲಿ ಕಲ್ಸಂಗಿಲ್ಲಪ್ಪ, ಇನ್ನು ಬಿಡಿಸಿ ಬಿಡ್ತೇವ್ ಸಾಲಿ.
ಹಾ, ಸುಮ್ ದನದ ಕಾಯ್ದ್ಲ ಗುನ್ಕಿ ಮಡ್ಯಾಗ.
ಹಾ, ಗೊತ್ತಾಗ್ಯದ ಈಗ. ನಾಳೆಗೆ ನಾ ಜೇರಕರ್ತ ಮಗಳ ತಪ್ಪಿ ತಪ್ಪಿ ಮಗಳ ನಿನಗ ಕೊಟ್ಟಂದ್ರ ನನ್ನ ಮಗಳಿಗೆ ಹೊರಗ ಕುಂಡ್ರಿಸಿ ಒಳಗ ಬಾ ಟಿಕೆಟ್ ಕೊಡ್ತೀನಿ, ಒಳಗ ಬಾ ಟಿಕೆಟ್ ಕೊಡ್ತೀನಿ ಅನ್ನ ಕಂಪನಿನೇ ಇದ್ದೀನಿ.
ಆಹಾ, ಹೌದು, ಅಕ್ಕ,
ಅದಕ್ಕೆ ಈ ಕತ್ತಿ ಹೇಳಾಗತ್ತಿ ಇಲ್ಲಿ.
ಹೌದು,
ಮತ್ತೆ ಹೇಳೋದು ಬಹಳ ಚಂದ.
ಹೌದು. ಏನೊಂದ್ ಏನಿವ?
ಅಕ್ಕ, ನಾಯನ ಹವ ಮಾಡ್ಕೊಳಕ್ ಬಂದಿಲ್ಲ, ನಾಯನ ಹಾರಾಡ್ಲಿಕ್ಕ ಬಂದಿಲ್ಲ, ನಿನ್ನ ಮಗಳು ಒಯ್ಲಿಕ್ಕೆ ಬಂದಿನಿ ಅಕ್ಕ ತಿನ್ ಕಾಲರ್ ಹಾರಿಸ್ತಾನ.
ಹಾ ಹಾ ಹೌದಾ? ಹೌದು, ನನ್ನ ಕಟ್ಟಾಡ ಗುಂಡಿ. ಹಲೋ ತಂಗಿಯವ್ರ, ನಿಮ್ ಮಗಳೇ 6 ಫೂಟ ಹಾಳ ಈ ಮಾಡಿ 1.5 ಫೂಟ ಹೆಂಗ್ ಹತ್ತೀನಿ?
ನೀ ತಮ್ಮನ ಬಾಯಾಗ ಸಿಗಿಸ್ಬೇಡ.
ತಮ್ಮನ ವಯಸ್ಸು
ಒಂದು ಉದಾಹರಣೆ ಹೇಳ್ತೀನಿ ತಮ್ಮಾಗ.
ಏನೇ ಉದಾಹರಣೆ?
ಇದು ಹೆಣ್ಮಕ್ಳು ಹೆಣ್ಮಕ್ಳಿಗೆ ಗೊತ್ತಾ, ನಿಂದ ನಿನಗೆ ಗೊತ್ತಾ?
ಹೌದಾ?
ಇಲ್ಲಿ ಅವ್ವಗಳಿಗೆ ಕೇಳತನ.
ಯಾನ್ ಕೇಳ್ಬೇಕತ್ತೀವ?
ಏನು ಕೇಳದಪ್ಪ ಅಂತ ಕೇಳಿದ್ರೆ ನೋಡ್ರಿ, ಮನ್ಯಾಗ ಹುಡುಗ ಹುಡುಗಿ ಹುಡ್ತಂದ್ರ ಹುಡುಗನ ಕಿತ್ತ ಮೊದಲ ಮನಿ ಒಳಗ ಮಗಳ ಬೆಳೆದು ನಿಂತಿರ್ತಾಳೆ.
ಯಾನಿವ? ಹೌದಾ? ಹೌದು,
ಹೇಗ ಹೆಂಗ
ಹೆಂಗಿವ? ಎತ್ತರ ನಂಗಿ ಹೌದಾ?
ಎತ್ತರಾಗಿರ್ತಾಳ. ಹೌದಿಲ್ಲ?
ಹೌದು.
ಹಂಗ ನಿನಗೊಂದು ಮಾತು ಹೇಳ್ತ ತಮ್ಮನ.
ಯಾನಿವ?
ಈಗ ನಂದು ಇನ್ನ ಮದುವೆ ಆಗಿಲ್ಲ, ನಾ ಏನು ಮಕ್ಕಳ ಹಡಿದಿಲ್ಲ.
ಹೌದಾ? ಹೌದು, ಕೂಸು ಇಲ್ಲ, ಕುನ್ನಿನೂ ಇಲ್ಲ.
ಮುಂದ ನನ್ನ ಲಗ್ನ ಆದ ಬಳಕ, ಗಂಡನ ಮನೆಗೆ ನಾ ಹೋದ ಬಳಕ, ಮುಂದ ನನಗ ಹೋರಿ ಹುಡ್ತಂದ್ರ ನಿನಗ ಕೊಟ್ಟು ಲಗ್ನ ಮಾಡ್ತೀನಿ.
ಹೌದಾ? ಹೌದು ಹೌದಾ? ಹೌದಾ? ಅದ ಹುಟ್ಟು ಬಳಕ, ಅದ
ದೇವ್ರ ಕರ್ತ ಪೋರ್ ಹುಟ್ಟ ಜಾಗಿಗೆ ಹೋರ್ ಹುಡ್ತವ್ರ ಏನ್ ಮಾಡ್ತೇವ?
ಹೌದಾ? ಹೊಡಿ ಹೋರಿ ಹೋರಿ ಕೂಡಿಸಿ ಬಬಲಾದ ಸಂತಿಗೆ ಹೊಡಿದು. ಕೈಯಾಗ ಗಡಿಕೆ ಕೊಟ್ಟು ಗುಣಕಿ ಕಡೆ ಕಳಿಸ್ಬಿಡುದ್ರಿ ಇವ್ರಿಗೆ. ಹೌದು, ಬಬಲಾದಿ ಹೆಬಡ್ಡಿ ಅಂತ ಸಂತಿಗೆ ಹೊಡೆದ್ ಬಿಡ್ತಿತ್ರಿ ಅಡ್ಡು ಕೂಡಿಸಿ.
ಹೇಳುದು ತಮ್ಮ ಮಾತ.
ಯಾರಿವ?
ನಾ ಏನು ನಿಮ್ಮ ಮಗಳ ವಿಷಯ ತೆಗೆದಿಲ್ಲ, ನೀವೇ ತೆಗೆದೀರಿ.
ಹಾ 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 ಹಾ.
ತಮಗೊಂದು ಮಾತು ಹೇಳ್ಬೇಕಾಗ್ಯದ.
ಯಾರಿವ?
ಇವತ್ತು ನೀ ತಮ್ಮಾಗಿ ಮಗಳಾಗ ಬಂದಿಯಪ್ಪ ಅಂತಂದ್ರ, ತಮ್ಮ ಯಾವ ರೀತಿ ಅಕ್ಕಗ ಕಾಡ್ತಾನ ಕಾಡ್ಲಿ ಅಂತ ನಾ ಹಿಂಗ ಹೇಳೀನಿ.
ಹೌದಾ? ಹೌದಾ?
ನೀ ಹಿಂಗ ಕಾಡ್ತಿ ಅನ್ನೋದು ನನಗೇನು ಗೊತ್ತಿತ್ತು?
ಇಂತಾದ್ ಬೇಡ್ತೈತ್ ನನಗೇನು ಕೂನಿತ್ತು?
ಏನ್ ಕಾಡ್ತಾನ ಕಾಡ್ಲಿ ಅಂತ ನಾ ಹೇಳೀನಿ.
ಕರಿ ಮಾರಿ ಕಾಳ್ಯ.
ಏಯ್, ಇಲ್ಲ, ಪೆರಲಲ್ಲಿ ಹಚ್ಕೊಂಡು ಬೆಳಗಾಗ್ಯಾನ.
ಬರಾಗ ಹಚ್ಕೊಂಬಂದ ಮೊಮ್ಮಕಟ್ಟೆ ಇವ.
ಲಿಂಗ ಬೀರಾಣ ದೇವರ ಅಕ್ಕ ಮಾಯವ್ಗ ಹೆಂಗ ಬಿಲ್ಲಬಾಣ ಬೇಡದ ನೋಡು.
ಹೌದಾ?
ಹಂಗ ಏನಾರ ಹಠ ಮಾಡಿ ನೀನ್ ನನಗ ಬೇಡ್ತತ್ತ ನಾ ಕೂತೀನಿ.
ಹೌದಾ?
ಎಲ್ಲಾ ಬಿಟ್ಟು ನಿನ್ನ ಮಗಳನ್ನ ಕಾಲರ್ ಹಾರಿಸಿ ಒಯ್ತೀನಿ ಅಂತ ಹೇಳ್ತಾ.
ಇನ್ನ ಮಗಳ ಹುಟ್ಟಿಲ್ಲ, ಅದ ಏನಾತಲ್ಲ ಹಬ್ಬ ಮುಂದಿರ್ತ ಗುಬ್ಬ ಏನ ಮಾಡ್ತಿತ್ತು.
ಏ.
ಇನ್ನ ಮಗಳೇ ಹುಟ್ಟಿಲ್ಲ.
ಈಗಂದಿ.
ಹೌದು.
ಅದಕ್ಕೆ ಇರ್ಲಿ.
ಹಾ.
ಆ ತಮ್ಮನ ವ್ಯವಹಾರ ಹೆಂಗ ನಡ್ದದ ಗೊತ್ತನು?
ಹೆಂಗಿವ?
ಸಾಲಿ ಮಾಸ್ತರ್ ಏನ್ ಮಾಡಿದ್ರ ಮನ್ಯಾಗ?
ಯಾನಿವ?
ಇನ್ನ ನಾಳೆಗೆ ಆಗಸ್ಟ್ 15 ಬರ್ತದ.
ಇಲ್ಲಿ ಯಾರ ಸಾಲಿ ಮಾಸ್ತರ್ದಾರ ನೋಡ್ರಿ ಮತ್ತ.
ಹಾ, ಇಲ್ಲ. ಯಾರ ಇದ್ರೇನ್ರಪ್ಪ?
ಇಲ್ಲಿ ಚಸ್ಮಾ ಹಾಕ್ಯಾರ ನೋಡ್ರಿ ಇಲ್ಲಿ ಗೌಡ್ರು.
ಹಾ, ದಯವಿಟ್ಟು ಸಿಟ್ಟಿಗೆ ಬರಬೇಡ್ರಿ.
ಹೌದು.
ಸುಮ್ಮ ತಮ್ಮನ ಮ್ಯಾಗ ಜೋಗ್ಸತ್ತು, ಮತ್ತ ನೀವು ಮುಂಜಾನೆ ನನಗ ಊರಿಗೆ ಬಿಡ್ಲ, ಇಲ್ಲೇ ಕಟ್ಟಿ ಹಾಕಿರಿ.
ಹೌದು, ಸಿಟ್ಟಿಗೆ ಬರಬೇಡ್ರಿ, ಒಂದ್ 100 ರೂಪಾಯಿ ಹಾಕ್ರಿ ಆದ್ರ.
ಏ, ಅದಕ್ಕೆ ಇನ್ನ ಸಾಲಿ ನಮ್ಮ ಶಿಕ್ಷಕರು ಇರ್ತಾರ ತಮ್ಮ.
ಹೌದು, ಅದಾರಲ್ಲ.
ಇನ್ನು ನಾಳೆ ಆಗಸ್ಟ್ 15 ಬತ್ತು.
ಬತ್ತಲ್ಲ ಇವ.
ಜೆಂಡಾ ಹಾರಿಸ್ಬೇಕಾಗ್ತದ.
ಹೌದಾ?
ಇನ್ನ ಎಲ್ಲಾರು ನಮ್ಮ ಶಿಕ್ಷಕರು, ನಮ್ಮ ಶಿಕ್ಷಕಿಯರು, ಟೀಚರು, ಸರ್ಗಳು ಕೂಡ್ಕೊಂಡು
ಮೇಡಮ್ ಕೂಡಿಕೊಂಡು ಏನ್ ಮಾಡ್ತಾರವ?
ಎಲ್ಲಾರು ತಮ್ಮ ಹೊಸ ಬಟ್ಟೆ ಖರೀದಿ ಮಾಡ್ಬೇಕಲ್ಲ ಇನ್ನ.
ಹೌದು, ಹೊಸ ಬಟ್ಟೆ ಹಾಕೋಬೇಕಲ್ಲ.
ಮಕ್ಕಳಿಗೆಲ್ಲ ಮತ್ತೆ ವೈಟ್ ಬಟ್ಟಿ.
ಹೌದಾ?
ಅವರಿಗೆ ವೈಟ್ ನಮ್ಮನ್ನ ಬಟ್ಟಿ ಬೇಕಲ್ಲ.
ಹೌದು.
ನಮ್ಮ ಸಾಲಿ ಸರ್ ಅವ್ರು ಏನ್ ಮಾಡಿದ್ರತ್ತ?
ಯಾನಿವ?
ಅರ್ಬಿ ಅಂಗಡಿ ಹೋಗಿ ಬಿಳಿ ಬಟ್ಟೆಯನ್ನ ಖರೀದಿ ಮಾಡ್ಕೊಂಡು ಮನೆಗೆ ಬಂದಿದ್ರು.
ಹಾ ಹಾ. ಹೌದು. ಹೌದು.
ಮನೆಗೆ ಬಂದಿದ್ರು. ಬಂದ ಬಳಕ ಏನಾಗಿತ್ತು?
ಯಾನಿವ?
ಅರ್ಬಿ ಹಾಕೊಂಡು ನೋಡಿದ್ರು.
ಹೌದಾ?
ಪ್ಯಾಂಟ್ ಸ್ವಲ್ಪ ಉದ್ದಾಗಿತ್ತು.
ಹೌದು.
ಏನಾಗಿತ್ತು?
ಸ್ವಲ್ಪ ಉದ್ದಾಗಿತ್ತದು.
ಪ್ಯಾಂಟ್ ಉದ್ದಾಗಿತ್ತು, ಕಾಲಾಗ ಸ್ವಲ್ಪ ಎಳ್ದಾಡ್ಲಗತ್ತಿತ್ತು.
ಹೌದಾ?
ನಮ್ಮ ಸರ್ ಹೇಳ್ತಾರ ಮನ್ಯಾಗ ನಮ್ಮ ಅವ್ರ ಮನ್ಯಾನವ್ರಿ.
ಏನತ್ತ? ಹೌದು, ಗೌಡತಿಗಿ.
ನನ್ನ ಪ್ಯಾಂಟ್ ಉದ್ದಾಗ್ಯದ.
ಹಾ ಹಾ.
ನಾಲ್ಕು ಬಟ್ಟು ಕತ್ತರಿಸಿ ನಾಲ್ಕು ಬಟ್ಟು ಮಡಿಚಿ ಹೊಲಿ ಅಂತ ಹೇಳಿದ್ರು.
ಹೌದು ಹೌದು ಹೌದು.
ನಮ್ಮ ಸರ್ ಅವ್ರು.
ಹೌದು.
ಯಾಕಾಗಲ್ಲಕ್ರಿ, ನಾ ಹೊಲ್ದಿರ್ತೀನಿ, ನೀವು ಸಾಲಿಗೆ ಹೋಗಿ ಬರ್ರಿ ಅಂತ ಹೇಳಿದ್ರು ಮನ್ಯಾಗ ನಮ್ಮ ಮೇಡಮ್ರು.
ಹೌದು.
ಅಂದ ನಮ್ಮ ಸರ್ ವಿಚಾರ ಮಾಡ್ತಾರ.
ಏನತ್ತ?
ನನ್ನ ಹೆಂಡತಿ ಕೆಲಸನಾಗ ನೆನಪು ಗಿನಪು ಹರಿಯತ್ತು.
ಬಾಳ್ ಬಿಸಿ ಇರ್ತಾಳಕಿ.
ಮನ್ಯಾಗ ಸೊಸಿನ ಟೇಲರಿಕೆ ಮಾಡ್ತಾಳ, ಸೊಸಿಗಿಟ್ಟು ಹೇಳಿ ಹೋಗ್ಬೇಕಂತ ಹೇಳಿ.
ಹೌದಾ?
ಆ ಅಡಿಗೆ ಮನೆ ಒಳಗ ಅಲ್ಲಿ ಮೇಡಮ್ ಹೇಳಿದ್ರು.
ಹೌದಾ?
ಪಡಸಾಲ್ಯಾಗ ಬಂದು ಸೊಸಿಗೆ ಹೇಳಿದ್ರು.
ಸೊಸಿ ಸೊಸಿ.
ಏನಂತ ಹೇಳಿದ್ರು?
ಯಾನಿವ?
ಏ ಬೈ, ನನ್ನ ಪ್ಯಾಂಟ್ ಒಂಜರ ಉದ್ದಾಗ್ಯದ.
ಹೌದಾ?
ಒಂಜರ ನಾಲ್ಕು ಬಟ್ಟು ಕತ್ತರಿಸಿ ನಾಲ್ಕು ಬಟ್ಟು ಮಡಿಚಿ ಹೊಲಿ ಅಂತ ಹೇಳಿದ್ರು.
ಸೊಸಿ ಹೂ ಅಂದಳಕ್ಕಿ.
ಇದು ಅತ್ತಿಗೆ ಗೊತ್ತಿಲ್ಲ ಮನ್ಯಾಗ.
ಹೌದು.
ಇನ್ನು ಪಡಸಾಲಿ ಒಳಗ ಸೊಸಿಗೆ ಹೇಳಿದ್ರು.
ಹೌದಾ?
ಹೊರಗೆ ಒಗ್ಯಾಣ ಹೋಗಿತ್ತಿದ್ಳು ಮಗಳು.
ಹೌದು ಸರ್ ಮಗಳು.
ಮಗಳು ನೋಡಿ ಎಲ್ಲಾರ್ಕಿನಿ.
ಹೌದು.
ಹಂಗೆ ಹೊರಗೆ ಬರ್ತಾರ.
ಹೌದಾ?
ಏನ್ ಅತ್ತಿ ಸೊಸೆ ಮರ್ತಿಗಿರ್ತಿ ಬಿಟ್ಟಾರ ಅಂತ ಹೇಳಿ
ಇಬ್ರು ಕೂಡಿ ಎಲ್ರ ಬೀಜಿ ಇದ್ದಾರ ತಿಳ್ಕೊಂಡು ಏನತ್ತ?
ಮಗಳಿಗೆ ಹೇಳ್ತಾರ. ಯವ್ವ, ನಾಳೆ ಆಗಸ್ಟ್ 15 ಬತ್ತು.
ಹೌದು.
ಅರ್ಬಿ ನಾ ಎಲ್ಲ ತಂದಿನಿ, ಪ್ಯಾಂಟ್ ಜರ ಉದ್ದಾಗ್ಯದ.
ನಂದೊಂದಿಟ್ಟು ಪ್ಯಾಂಟ್ ಬಾಳ ಉದ್ದಾಗ್ಯದ.
ನಾಲ್ಕು ಬಟ್ಟು ಕತ್ತರಿಸಿ ನಾಲ್ಕು ಬಟ್ಟು ಮಡಚಿ ಹೊಲಿಯತ್ತ ಮಗಳಿಗೆ ಹೇಳಿದ್ರು.
ಹೌದು.
ಇದು ಒಬ್ರಿಗೊಬ್ರು ಹೇಳುದು ಒಬ್ರಿಗೊಬ್ರಿಗೆ ಗೊತ್ತಿಲ್ಲ ಮನ್ಯಾಗ.
ಹೌದು.
ಆ ಅರ್ಬಿ ಮನ್ಯಾಗ ಇಟ್ಟು ಹೋದ್ರು ನಮ್ಮ ಶಿಕ್ಷಕರು ಸರ್.
ಹಾ ಹಾ.
ಹೆಂಡತಿ ಬಂದಳು.
ಹಾ ಹಾ.
ನಾಲ್ಕು ಬಟ್ಟು ಕತ್ತರಿಸಿ ನಾಲ್ಕು ಬಟ್ಟು ಮಡಚಿ ಹೊಲದು ನೆಲವನಿ ಮ್ಯಾಗ ಇಟ್ಟು ಅವ್ರು ತಮ್ಮ ಕೆಲಸ ಮಾಡ್ಲಕ್ ಹೋದ್ರು.
ಹೌದು, ಹೊಲದಳು. ಹೌದು, ಹೆಂಡತಿ ಮಾಡಕತ್ತ ತನ್ನ ಕೆಲಸ.
ಇದು ಸೊಸೆಗೆ ಗೊತ್ತಿಲ್ಲ. ಸೊಸೆ ಬಂದಳು.
ಅಯ್ಯ.
ಮಾವ ಹಿಂಗ್ ಹೇಳಿ ಹೋಗ್ಯ, ನಿನ್ ಹ್ಯಾಂಗ ಮಾಡ್ಲಿ ಅಂತ ಹೇಳಿ.
ಹೌದು.
ನಾಲ್ಕು ಬಟ್ಟು ಕತ್ತರಿಸಿ ನಾಲ್ಕು ಬಟ್ಟು ಮಡಚಿ ಹೊಲದಳು.
ಸೊಸಿಲು ಹೊಲದಲೆ.
ಸೊಸೆ ಹೊಲದ ಇಟ್ಟು ಹೋದಳು. ಇನ್ನು ಮಗಳಿಗೆ ಅಯ್ಯ ನಮ್ಮ ಅಪ್ಪ ಹೇಳಿ ಹೋಗ್ಯಾನ, ನೀವು ನಮ್ಮ ಅಪ್ಪನ ಪ್ಯಾಂಟ್ ಹೊಲಿಬೇಕಂತೇಳಿ ಮಗಳು ಬಹಳ ಕಾಳಜಿದಿಂದ ಅಪ್ಪನ ಪ್ಯಾಂಟ್ ನಾಲ್ಕು ಬಟ್ಟು ಕತ್ತರಿಸಿ ನಾಲ್ಕು ಬಟ್ಟು ಮಡಚಿ ಹೊಲದ ಇಟ್ಟು ನೆಲಗೋನಿಗೆ.
ಹೌದು, ಅಕ್ಕಿಲು ಎಲ್ಲಿಗೆ ಬರ್ತ್ರಿ ಪ್ಯಾಂಟ್ ಅದು?
ಐದಕ್ಕ ಬಂದ್ರು ಸರ್ ಮನೆಗೆ ಸಾಲಿ ಮುಗಿಸಿ.
ಹೌದು, ಡ್ಯೂಟಿ ಮುಗಿಸಿ ಬಂದ್ರು ಮನೆಗೆ.
ಇನ್ನೇನು 2 ದಿನದಾಗ ಆಗಸ್ಟ್ 15 ಹೆಂಗಾಗ್ಯದ ಅರಿಬೆ ಅಂತ ಹೇಳಿ.
ಹೌದು.
ಕಾಲಂಬರಿ ತಕೊಂಡು ಹೋಗಿ ಸರ್ ಮ್ಯಾಗ ಅಂಗಿ ಹಾಕೊಂಡು ಪ್ಯಾಂಟ್ ಹಾಕೊಂಡು ನಿತ್ರು.
ಹಾ ಹಾ. ಬಡ್ಡ್ಯಾಗ ಸೂಟ ಬೂಟ ಹಾಕೊಂಡು ಮ್ಯಾಲ ಒಂದ್ ಅಂಗಿ ಹಾಕೊಂಡು ಹೌದು.
ನಿತ್ರು. ಪ್ಯಾಂಟಿನ ಗತಿ ಹೆಂಗಾಗಿತ್ತು?
ಚಡ್ಡಿನ ಆತದು.
ಏಯ್, ಅರ್ಧ ಫುಲ್ನು ಇಲ್ಲ.
ಹೌದಾ?
ಈ ಕಡೆ ಹಾಪ್ನು ಇಲ್ಲ.
ಹೌದಾ?
ಏನಾಗಿತ್ತು ಪ್ಯಾಂಟಿನ ಗತಿ?
ಏನಾಗಿತ್ತವ?
ನಡಬರ್ಕಾಗಿ ಕೂತಿತ್ತು.
ಹೌದು, ಆಕಳ ಕರ ತಂದು ಎಮ್ಮಿ ಕರಿಗೆ, ಎಮ್ಮಿ ಕರ ತಂದು ಆಕಳ ಕರಿಗೆ.
ಹಿಂಗಾಗಿತ್ತು.
ಹೌದು.
ತಮ್ಮ ಹೇಳುದ ಮಾತ.
ಏನಿವ?
ನೀ ನಾಲ್ಕು ಬಟ್ಟು ಕತ್ತರಿಸಿ ನಾಲ್ಕು ಬಟ್ಟು ಮಡಿಚಿ ಹೊಲಿ, ಪ್ಯಾಂಟಿನ ವ್ಯವಹಾರ ಮಾಡ್ಲಕ್ ಹೋಗ್ಬೇಡ ನನ್ನ ಮುಂದ.
ಹಾ ಹಾ.
ಹೌದಿಲ್ಲ?
ಉದ್ದಾಗಿತ್ತಂದ್ರ ಒಂದ್ ಸ್ವಲ್ಪ ಮಡಚಬೇಕು.
ನೀ ಏನು ಬೇಕಾದ ಮಾಡಿದ್ರು ಇದು ನೆಟ್‌ವರ್ಕ್ ಜಗ್ಗಂಗಿಲ್ಲ.
ಹೌದಾ?
ನೀ ಹೆಂಗ ಮಗಳು ಐತಿ ನಾನೇ ಕೊಡ್ಲಿಲ್ಲ ಅಂದ್ರ?
ಹೌದು.
ಹಾ, ಟಾವರ್ ಕೊಂಬು ತಂದು ನಿಂದ್ರಸ್ತಾನ ಅಂತ ಹೇಳ್ತಾನ ತಮ್ಮ.
ಹೌದಾ?
ಅದಕ್ಕ ಅದೇನು ವ್ಯವಹಾರ ನಿನ್ನ ಕೈಲಿ ಆಗಂಗಿಲ್ಲಪ್ಪ.
ಹೌದಾ?
ಜೇರ ಕರ್ತ ಮಗಳ ನನಗ ಹುಟ್ಟದಳಪ್ಪ ಅಂತಂದ್ರ ನಿನ್ನಂಗ ಬೆಳಸಂಗಿಲ್ಲ ನಾ ಮಗಳಿಗೆ.
ಹೌದಾ? ಹಾ ಹಾ.
ಹೆಂಗಿದಿ ನೋಡು, ಕಾಲರ್ ಹಾರಿಸಿ ಮಗಳಿಗೆ ಹೋಯ್ತೈತಿ ಹೇಳ್ತಿ, ನಿನ್ನ ಮೈಯಾಗ ಅಂಗಿ ವಜ್ಜಾಗ್ಯದ.
ಪೈಕಲು ಕಂಡಿಲ್ಲ.
ಹಾ ಹಾ, ಮೊದಲು ಮೈಯಾಗ ಕಂಡು ಬೆಳೆಸ್ಬನ್ನಿ, ಅಲ್ಲಿಂದ ನನ್ನ ಮಗಳಿಗೆ ಒಯ್ಯಾಗತ್ತಿ.
ಹೌದು ಹೌದು.
ಹೌದಿಲ್ಲ?
ಹೌದು.
ಅದಕ್ಕೆ ಇರ್ಲಿ.
ಏನಿವ?
ಬಹಳ ಚಂದ ನನ್ನ ಮಗಳ ಮ್ಯಾಗ ಜಾನಪದ ಹಾಡ್ಯಾನ.
ಹಾ ಹಾ, ಬಾಳ ಚಂದ ಹಾಡ್ಯಾನಿವ.
ಈಗಾರ ನನ್ನ ಮಗಳಿಲ್ಲ, ಮಗಳ ಪಾಲ್ತಿ ನಾನೇ ಹಾಡಬೇಕಾಗ್ಯದ.
ಹೌದು.
ಹೆಂಗ ಹಾಡೋದು ಅದ ಕೇಳು.
ಹೆಂಗಿವ?
ಎದ್ದಾಗ ಎಲೆ ಮೂಳ, ನಿನ್ನ ಕೊಂಡಿ ಕಡ್ದಂಗ ಚೋಳ. ಎದ್ದಾಗ ಎಲೆ ಮೂಳ, ನಿನ್ನ ಕೊಂಡಿ ಕಡ್ದಂಗ ಚೋಳ.
ಹೌದು.
ಇನ್ನ ಒಂದು.
ಯಾನಿವ?
ಮರಾಠಿದಾಗ.
ಹೇಳ್ರಲ್ಲ.
ಹೆಂಗ ಕೇಳ.
ಹಾ.
काळा तोंड्याला ಇಲ್ಲ ಅಂದೆ ಮಲ್ಲ ಕೈ ಬಗತ ಸಬಾಡೆ. ಎತ್ತ ಒಟ್ಟೋನ ಜಾತಿಲಕ ತರ ಚಪ್ಪಲ ಪಾಯ್ಜಲಕ.
ಹೌದು
ಎತ್ತ ಒಟ್ಟೋನ ಜಾತಿಲಕ ತರ ಚಪ್ಪಲ ಪಾಯ್ಜಲಕ.
ಹೌದು ರಂಗಿ, ಯಾವ್ದು ಹಾಡು ಇದು?
ನಾ ಹಾಡಿಲ್ಲಪ್ಪ, ನನ್ನ ಮಗಳ ಹಾಡ್ಲಾಗತ್ತಾಳ.
ಹೌದು, ನೀ ಸಿಟ್ಟು ತಿಳ್ಕೊಂಡು ಎಲ್ಲಿ?
ಹ್ಞೂ, ನೀ ಸಿಟ್ಟು ತಿಳ್ಕೊಂಡಿ.
ಹೌದು.
ಆ ಮತ್ತ ಮುಂದಿನ ಸಂದಿಗೆ ಹೇಳಿ ನಿನ್ನ ಮಗಳ ಎಲ್ಲ ತಿಳ್ತಿ ಹೆಂಗ ಹಾಡಿದಿತ್ತಿ ನೀ ಕೇಳಿ ಕರೆ.
ಹಾ ಹಾ.
ಮಗಳ ಪಾಲ್ತಿಂದ ನಾ ಹಾಡ್ಬೇಕಾಗ್ಯದ ಈಗ.
ಹೌದು.
ಈಗ ಸನ್ನಿವೇಶ ಬಂದದಪ್ಪ ಅಂತಂದ್ರ ಅದು ಪಾತ್ರ ನಾ ಮಾಡ್ಬೇಕಾಗ್ಯದ, ಹೌದಿಲ್ಲ?
ಹೌದು. ಹೌದು.
ಈಗ ನಾಟಕದೊಳಗ ಒಬ್ರು ಸನ್ನಿವೇಶ ತಗೊಂಡ್ರಪ್ಪ ಅಂತಂದ್ರ ಆ ನಾಟಕ ತಕ್ಕಂತೇಳಿ ಪಾತ್ರ ಮಾಡ್ಬೇಕಾಗ್ಯದ.
ಹೌದು. ಮಾಡ್ಬೇಕಿವ.
ಅದಕ್ಕೆ ಇವತ್ತಿನ ದಿವಸ ಆ ಸನ್ನಿವೇಶ ನನಗ ಬಂದದ, ನಿನ್ನ ಮುಂದೆ ಪಾತ್ರ ಮಾಡಾಕತ್ತೀನಿ ಅಷ್ಟೇ, ಹೌದಿಲ್ಲ?
ಹೌದು. ಹಾ ಹಾ. ಹೌದು.
ಇರ್ಲಿ, ಮುಂದಿನ ಸಂಧಿಗೆ ಮತ್ತೆ ನಮ್ಮ ತಮ್ಮ ಹೆಂಗ ಬರ್ತಾನ.
ಹೌದು.
ಬಹಳ ಚಂದ ಹುಡುಗಿಯರ ಮ್ಯಾಗ ಜಾನಪದ ಹಾಡ್ಯಾನ.
ಹೌದು. ಇನ್ನೊಂದು ಹಾಡೇನ್ರಿ ಅವ.
ಯಾನ್ ಹಾಡ್ಯಾನ?
ನಡೂರಾಗ ಕಡದರ್ ಕಡಿಲೆತ್ತ ಒಂದು.
ಹ್ಞೂ, ತರ್ತಿನ ಬಿಡುದಿಲ್ಲ ಬಿಟ್ಟರ ಜಾತಿ ಮಗ ಅಲ್ಲ.
ಅಬ್ಬಬ್ಬಬ್ಬ, ನಡು ಯಾಕೆ ಮಡ್ಯಾಗ ಕಡಿತಾರ ಮಡ್ಯಾಗ. ಆ.
ಸುಮ್ಕೊಂಡ್ರು ಹಂಗ ಮಾತಾಡಬೇಡ.
ಹೌದು.
ನಡುವೂರಾಗ ಕಡವರ ಕಡಿಲಿ
ಹೌದು, ತರುತನ ಬಿಡುದಿಲ್ಲ.
ಬಿಟ್ಟರ ಜಾತಿ ಮಗ ಅಲ್ಲ ಅಂತ ಹೇಳಿ ನಿನಗ ಒಂದ ಒಂದ ಜಾನಪದ ನಾ ಹಾಡ್ತೀನಿ.
ಹೌದು.
ಮುಂದಿನ ಸಂದಿಗೆ ನೀ ಜಾನಪದ ಹಾಡಿರ್ಬಾರ್ದು.
ಹೌದು.
ಹುಡುಗಿ ಚಿಂತೆಗೆ ಹೆಂಗ ಹೆಂಗ ಆಗ್ಯದ ಹುಡುಗರ ಪರಿಸ್ಥಿತಿ, ನಿನ್ನ ಪರಿಸ್ಥಿತಿ ಅಂತಕ್ಕಂಥದ್ದು.
ಹೌದು, ಮುಂದಿನ ಸಂದಿಗೆ.
ಏ ಈಗ ಹಾಡು ಹೇಳ್ತೀನಿ ಕೇಳು.
ಹಾ, ತಗೋರಿ ಬರ್ರಿ.
ಹಾರಿ ಹೊಂಟೈತೆಲ್ಲ ದೋಸ್ತ ನನ್ನ ಪಾರಿವಾಳ, ದೋಸ್ತ ನನ್ನ ಪಾರಿವಾಳ. ಹಗಲು ರಾತ್ರಿ ಕನಸಿನ್ಯಾಗ ಬಂದ ಕಾಡತಾಳ. ಹಗಲು ರಾತ್ರಿ ಕನಸಿನ್ಯಾಗ ಬಂದ ಕಾಡತಾಳ. ಹಾರಿ ಹೊಂಟೈತೆಲ್ಲ ದೋಸ್ತ ನನ್ನ ಪಾರಿವಾಳ, ದೋಸ್ತ ನನ್ನ ಪಾರಿವಾಳ. ಹಗಲು ರಾತ್ರಿ ಕನಸಿನ್ಯಾಗ ಬಂದ ಕಾಡತಾಳ. ಹಗಲು ರಾತ್ರಿ ಕನಸಿನ್ಯಾಗ ಬಂದ ಕಾಡತಾಳ. ನಿನ್ನೆ ರಾತ್ರಿ ನನಗ ಹುಡುಗಿ ಫೋನ ಮಾಡ್ಯಾಳ, ತಿಂದಿಲ್ಲ ಅಂತ ಕೋಳ ಕಣ್ಣೀರ ಹಾಕುತ್ತ ಕೊಳತಾಳ. ಸಾದರ ಮಾವನ ಮಾಡ್ಕೊಂತವ್ರ ಮನೆಯಾಗ ಜಗಳ. ಸಾದರ ಮಾವನ ಮಾಡ್ಕೊಂತವ್ರ ಮನೆಯಾಗ ಜಗಳ. ಮನಸ ಒಬ್ಬಾಗ ದೇಹ ಒಬ್ಬಾಗ ಹ್ಯಾಂಗ ಕೊಳತಾಳ. ಮನಸ ಒಬ್ಬಾಗ ದೇಹ ಒಬ್ಬಾಗ ಹ್ಯಾಂಗ ಕಾಡತಾಳ. ಮನೆಯವರ ಮಾತು ಕೇಳಿ ಹರದೊಗದೆ ನನ್ನ ಪ್ರೀತಿ ಕರುಳ. ಮಗಳ ಚಂತ್ಯಾಗ ಅಳಿಯ ಕೊಡುವದ ಕಲತನಲ್ಲ. ಕೊಡದು ಕೊಡದು ಹುಡುಗನ ಕರುಳ ತೂತ ಬಿದ್ದವಲ್ಲ. ಕೊಡದು ಕೊಡದು ಹುಡುಗನ ಕರುಳ ತೂತ ಬಿದ್ದವಲ್ಲ. ಹುಡುಗಿ ಚಿಂತ್ಯಾಗ ಹುಡುಗ ಒಂದೇನ ಪ್ರಾಣ ಬಿಟ್ಟನಲ್ಲ. ಹುಡುಗಿ ಚಿಂತ್ಯಾಗ ಹುಡುಗ ಒಂದೇನ ಹಾರಿ ಹೋಗ್ಯಾನಲ್ಲ. ಅದಕ್ಕೆ ಮಾಡೋಣ.
ಏನವ?
ನೀ ಬರೇ ಮಗಳ ಚಿಂತೆ, ನನ್ನ ಮಗಳ ಚಿಂತೆ ಮಾಡ್ಕೋತ ಕೂತಪ್ಪ ಅಂತಂದ್ರೆ ಇದಕ್ಕಿಂತ ಸಣ್ಣಾಗಿ ಹೋಗ್ತೀನಿ.
ಹೌದು. ಹೌದು.
ಹೌದಿಲ್ಲ?
ಹೌದು.
ದಯವಿಟ್ಟು ನಿನಗೊಂದು ಮಾತು ಹೇಳ್ತಾನ, ನನ್ನ ಮಗಳ ಚಿಂತೆ ಬಿಟ್ಟು, ನನ್ನ ಹುಡುಗಿ ಚಿಂತೆ ಬಿಟ್ಟು,
ಹೌದು. ತಮ್ಮ ಅಂದ್ರೆ ರೊಟ್ಟಿ ಹಿಡಿದು ಬಾಳೆ ಮಾಡ್ಕೊಂಡ್ ತಿನ್ನು.
ಹೇ ಕಮ್ಮಾಗಿ ರೊಟ್ಟಿ ಪಟ್ಟಿ ಉಂಡು ಜರ ಗಾವಾಗು ಹಾಳಾಗಿ ನಿನಗ ಮಗಳು ಕೊಡ್ಲಿಕ್ಕೆ ನಾ ತಯಾರಾಗ್ತೀನಿ.
ಹಾ. ಹೌದಾ? ಹೌದು ಹೌದು.
ಹೌದಿಲ್ಲ?
ಹೌದು.
ಇರ್ಲಿ, ಬಾಳ ಮಾತಾಡಿ ಬಾಳ ಹಾಡಿ ದೈವಕ್ಕೆ ಬೇಸರ ಆಗೋದು ಬೇಡ.
ಹೌದವ.
ಹಿಂದಕ್ಕೆ ನಮ್ಮ ತಾಯಿ ಬಳಗದವ್ರು ಏನ್ ಮಾಡ್ತಿದ್ರು ಮಾಡೋಣ?
ಏನವ, ದ್ರಾಕ್ಷ ಕಸ ತೆಗಿತಿದ್ರು.
ಹಿಂದಕ್ಕಿನವ್ರು.
ಹೌದು.
ಈಗಿನವ್ರು ತೆಗಿಯಲ್ಲೇನು?
ಈಗ ತೆಗಿತಾರಲ್ಲ ಮನ್ಯಾಗ ಕುತ್ಕೊಂಡು ಇವ್ರು.
ಹಿಂಗಂದಿ?
ಹೌದು.
ಹೆಂಗಪ್ಪ ಅಂತ ಕೇಳಿದ್ರೆ, ಗಂಡನ ಮನೆಗೆ ಹೋದ ಬಳಕ ತವರ ಮನೆ ನೆನಪೈತಂದ್ರ ಅಣ್ಣತಮ್ಮರ ಮ್ಯಾಗಿನ ಹಂಬಲಗೋಸ್ಕರ, ತವರ ಮ್ಯಾಗಿನ ಪ್ರೀತಿಗೋಸ್ಕರ ಗಂಡನ ಮನೆ ಒಳಗ ಕುಂತು ಬೆಸುಕಲ್ಲ ಬೆಸುಗೊಂತು ನಮ್ಮ ಆಗಿನ ಅವ್ವಗಳು ಬಹಳ ಚಂದ ಹಾಡ ಹಾಡ್ತಿದ್ರು.
ಹೆಂಗವ? ಹಾ ಹಾ. ಹೌದು. ಏನ್ ಮಾಡ್ತಾರೆ ತಾಯಿಗಳು? ಹಾ ಹಾ. ಹೆಂಗ್ ಹಾಡ್ತಿದ್ರವ?
ಹಾಡೋಣ ಬ್ಯಾಡ್ರಿ?
ಹಾಡ್ರಲ್ಲ.
ಹಾಡೋಣ್ರಿ?
ಹೌದು.
ಕೇಳತಮ್ಮ ಹೆಂಗ.
ಹೇಳ್ರಲ್ಲ.
ಹವಳ ಬಣ್ಣದ ಗೋಧಿ ಹಾಡ್ಯಾಡಿ ಬೇಷೇಣ, ಹವಳ ಬಣ್ಣದ ಗೋಧಿ ಹಾಡ್ಯಾಡಿ ಬೇಷೇಣ, ಬೇಸಕ್ಕಿಟ್ಟೀನಿ ಬಿಳಿ ಜ್ವಾಳ, ಬೇಸಕ್ಕಿಟ್ಟೀನಿ ಬಿಳಿ ಅವಳ ಬಾಣದ ಗೋಡೆ ಆಡಾಡೆ ಬೇಸನ. ಅವಳ ಬಾಣದ ಗೋಡೆ ಆಡಾಡೆ ಬೇಸನ. ಬೇಸಕ್ಕೆಟ್ಟೇನೆ ಬೇರೆ ಜ್ವಾಳ, ಬೇಸಕ್ಕೆಟ್ಟೇನೆ ಬೇಳೆ ಜ್ವಾಳ. ಬೀಜಕ್ಕ ಇಟ್ಟೇನೆ ಬಿಳಿಜೋಳ ನನ್ನ ತಮ್ಮ, ಬೀಜಕ್ಕ ಇಟ್ಟೇನೆ ಬಿಳಿಜೋಳ ನನ್ನ ತಮ್ಮ. ನಿನಗ ಇಟ್ಟೇನೆ ನನ್ನ ಮಗ ಅಭಿಷೇಕ, ನಿನಗಾಗಿ ಇಟ್ಟೇನೆ ನನ್ನ ಮಗ. ದೇಶಕ್ಕ ಇಟ್ಟೇನೆ ಬೆಳಜೋಳ ನನ್ನ ತಮ್ಮ, ದೇಶಕ್ಕ ಇಟ್ಟೇನೆ ಬೆಳಜೋಳ ನನ್ನ ತಮ್ಮ. ನಿನಗ ಇಟ್ಟೇನೆ ನನ್ನ ಮಗ, ನಿನಗಾಗಿ ಇಟ್ಟೇನೆ ನನ್ನ ಮಗ. ಐದು ಮಂದಿ ಅಕ್ಕ ತಂಗ್ಯರ ತಾಯಿಯ ಗುಣದವರ, ಐದು ಮಂದಿ ಅಕ್ಕ ತಂಗ್ಯರ ತಾಯಿಯ ಗುಣದವರ, ತಾಯಿಯ ಕೀತ ಹೆಚ್ಚಿನವರ, ತಾಯಿಯ ಕೀತ ಹೆಚ್ಚಿನವರ. ಐದು ಮಂದಿ ಅಕ್ಕ ತಂಗ್ಯರ ತಾಯಿಯ ಗುಣದವರ, ಐದು ಮಂದಿ ಅಕ್ಕ ತಂಗ್ಯರ ತಾಯಿಯ ಗುಣದವರ, ತಾಯಿಯ ಕೀತ ಹೆಚ್ಚಿನವರ, ತಾಯಿಯ ಕೀತ ಹೆಚ್ಚಿನವರ. ಅಣ್ಣನ ಆರ್ಯತ, ತಮ್ಮನ ಮೋರ್ಯತ, ಅಣ್ಣನ ಆರ್ಯತ, ತಮ್ಮನ ಮೋರ್ಯತ. ಹಾಡದ ಪುಣ್ಯತ ಹಾಡನ, ಹಾಡದ ಹಡದಪ್ಪನ ಹಡದಪ್ಪನ ಬರುವಾಗ ನಮ್ಮೂರ ಭೂಮಿ ನಡಗ್ಯಾವ, ನಮ್ಮೂರ ಸೀಮೆ ನಡಗ್ಯಾವ. ಅದಕ್ಕೆ ಮಾಡೋಣ.
ಏನಿವ?
ಹಿಂದಕ್ಕೆ ನಮ್ಮ ತಾಯಿ ಬಳಗದವರು ಗಂಡನ ಮನೆ ಒಳಗ ಕುಂತು ತವರ ಮನೆ ಮ್ಯಾಗಿನ ಹಿಂಗ ಹಾಡ ಹಾಡ್ತಿದ್ರು.
ಹೌದಾ? ಹೌದಾ?
ಅದಕ್ಕ ಇರ್ಲಿ, ಬಾಳ ಮಾತಾಡಿ ಬಾಳ ಹಾಡಿ.
ಹಾ. ಅಕ್ಕೋರ, ನಿಮ್ ತಾಯಿಗಳಿಗಟ್ಟ ಹಾಡು ಬರ್ತಾ ತಿಳ್ಕೊಬೇಡ್ರಿ, ನಮ್ಮ ಅಪ್ಪಗಳು ಹಾಡ್ತಾರಲ್ಲ.
ಹಾ. ಹೆಂಗ ಹಾಡ್ತಾರ?
ನೈಟಿ ಮೇಲೆ ನೈಟಿ ಬಿದ್ರೆ ಹೆಂಗ ಹಾಡ್ತಾರ ಕೇಳ್ಲ.
ಹಾ, ಹೇಳು.
ಏ ಸೀರಿಗೆ ಸಾವಿರ ತೂತೆವ್ವ, ಸೀರ್ಯಾಗ ಗೊತ್ತಿಲ್ಲದ ಹೇತೆವ್ವ. ಸೀರಿಗೆ ಸಾವಿರ ತೂತೆವ್ವ, ಸೀರ್ಯಾಗ ಪುರ್ರ ಅಂತ ಹೇತೆವ್ವ.
ಶಿವಸ್ಥಾನ ಅದು ಹಿಂಗ್ಯಾಕ್ ಮಾಡಾಕತ್ತಿ ನೀನು?
ನಿಮ್ಮ ಅವ್ವಗಳಿಗಟ್ಟ ಹಾಡು ಬರ್ತಾ, ನಮ್ಮ ಅಪ್ಪಗಳಿಗೆ ಹಾಡು ಬರ್ತಾ ಅಂತ ಹೇಳಿ ನಾನು.
ಹಿಂಗಂದಿ?
ಹೌದು.
ನಿಮ್ಮ ಅಪ್ಪಗಳು ಹಿಂಗ ಹಾಡ ಹಾಡ್ತಾರ?
ಹಾಡ್ತಾರಲ್ಲ.
ಹಾ, ಅದಕ್ಕೆ ಇರ್ಲಿ.
ಹೌದು.
ಬಾಳ ಮಾತಾಡಿ ಬಾಳ ಹಾಡಿ ದೈವಕ್ಕೆ ಬೇಸರ ಆಗೋನು ಬೇಡ.
ಬ್ಯಾಡಿವ.
ಮತ್ತ ಮುಂದಿನ ಸಂದಿಗೆ ನಮ್ಮ ಅರಬಟ್ಟ ಕಲಾವಿದ ನಮ್ಮ ತಮ್ಮ ಹೆಂಗ ಹೆಂಗ ಬರ್ತಾನ, ಹಂಗ ಹೋಗೋಣಂತಕ್ಕಂತ ಮಾತನ್ನ ಹೇಳಿ ಆ ಉಳಿದಿರ್ತಕ್ಕಂಥ ಚಾಲವನ್ನ ಹಾಡಿ ಚಾನ್ಸ್ ಕೊಟ್ಟು ಬಿಡೋಣ.
ಹೌದು. ಹೇಳಿ. ಆಯ್ತಾಯ್ತು.